ನಾವಿವತ್ತು ಕೇಳೋದೇನು ಅಂತ ಹೇಳಿದ್ರೆ ಇಷ್ಟೇ ಒಂದೇ ಕೇಳೋದು ನಾವು. ಇವಾಗ ನಮ್ಮ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂತೆ ಈ ದೇಶಕ್ಕೆ ತಂದೆ ಸಮಾನ. ಮುಖ್ಯಮಂತ್ರಿಗಳೆಲ್ಲ ಯಾರ್ಯಾರು ನಮ್ಮ ದೇಶದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳಿದ್ದಾರೆ ಎಲ್ಲರೂ ಬಂದ್ಬಿಟ್ಟು ಮಕ್ಕಳ ಸಮಾನ. ತಂದೆ ಮಕ್ಕಳಿಗೆ ಮಾಡುವಂಥದ್ದು ಎಲ್ಲ ಮಕ್ಕಳಿಗೂ ಈಕ್ವಲ್ ಆಗಿ ನ್ಯಾಯ ಮಾಡಬೇಕಂಥದ್ದು ತಂದೆಗಿರುವಂಥ ಒಂದು ಜವಾಬ್ದಾರಿ ಅದು. ಆದ್ರಿಂದ ಇವತ್ತು ನಮ್ಮ karnatakaಕ್ಕೆ ಬರ್ತಕ್ಕಂಥ ಇಡೀ ಇಂಡಿಯಾದಲ್ಲೇ ಟ್ಯಾಕ್ಸಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ನಾವಿದ್ದೀವಿ. ಮಹಾರಾಷ್ಟ್ರ ಬಿಟ್ಟರೆ ಸೆಕೆಂಡ್ ಪ್ಲೇಸಲ್ಲಿ karnatakaದಲ್ಲಿ ನಾವಿದ್ದೀವಿ. ಆದರೆ ನಮ್ಮ ಪಾಲು ನಮಗೆ ಬರಬೇಕಲ್ವಾ? ನಮ್ಮ ಪಾಲು ನಮಗೆ ಬರದೇ ಇರೋದ್ರಿಂದ ನಾವು ಅದಕ್ಕೋಸ್ಕರ ನಮಗೋಸ್ಕರ ನಾವೇನು ಹೋರಾಟ ಮಾಡೋಕೆ ಹೋಗ್ತಾ ಇಲ್ಲ, ನಮಗೋಸ್ಕರ ನಾವು ಸ್ಟ್ರೈಕ್ ಮಾಡೋಕೆ ಹೋಗ್ತಾ ಇಲ್ಲ. ನಾವು ಈ karnataka ರಾಜ್ಯದ ರೈತರಿಗೋಸ್ಕರ, ಜನಗಳಿಗೋಸ್ಕರ ನಾವು ಹೋಗಿ ಪ್ರತಿಭಟನೆ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ. ನಮ್ಮ ತಂದೆಯಾದಂಥ ಪ್ರಧಾನಮಂತ್ರಿಗಳು ನಮಗೆ ಮಕ್ಕಳಿಗೆ ಮೋಸ ಮಾಡಿದ್ದಾರೆ. ಆ ಮೋಸವನ್ನು ಮಾಡಬಾರ್ದು, ಎಲ್ಲ ಮಕ್ಕಳಿಗೂ ಈಕ್ವಲ್ ಆಗಿ ನೀವು ಶೇರ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಡೆಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಇದು ತಂದೆ ವಿರುದ್ಧ ಮಕ್ಕಳೇ ಪ್ರತಿಭಟನೆ ಮಾಡ್ತಾರೆ.
ಹೌದು, ಮಕ್ಕಳೇ ಪ್ರತಿಭಟನೆ. ತಂದೆ ವಿರುದ್ಧ ಎಷ್ಟೋ ಜನ ಜಮೀನುಗಳು ಕೇಸುಗಳು ಹಾಕೊಂಡಿರ್ತಾರೆ. ನಮ್ಮ ತಂದೆ ಅಣ್ಣನಿಗೆ ಜಾಸ್ತಿ ಕೊಟ್ಬಿಟ್ಟವ್ರೆ, ತಮ್ಮನಿಗೆ ತಂಗಿ ಕೊಟ್ಟು, ನಿಮ್ಮಲ್ಲಿ ಯಾರಿಗಾದ್ರೂ ಒಬ್ರಿಗೆ ಇದ್ದೇ ಇರುತ್ತೆ, ಯಾರಿಗಾದ್ರೂ ಒಬ್ರಿಗೆ ಇದ್ದೇ ಇರುತ್ತೆ. ಆ ರೀತಿಯಲ್ಲಿ ತಂದೆ ವಿರುದ್ಧನೇ ನಾವು ಇವಾಗ ಪ್ರತಿಭಟನೆ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.